hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ಸ್ವರೂಪವ ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊದಲಿಗೆ ಈ ಮಣ್ಣನ್ನು ತಮ್ಮ ಸನ್ನಿಧಿಯಿಂದ ಪವಿತ್ರಗೊಳಿಸಿರುವಂತಹ, ಇಡೀ ಸಮಾಜವನ್ನು ತಮ್ಮ ಆಶೀರ್ವಾದದಿಂದ ರಕ್ಷಿಸುತ್ತಿರುವಂತಹ ನಮ್ಮ ಎಲ್ಲ ಪೂರ್ವಗುರುಗಳು ಆರಾಧಿಸಿಕೊಂಡು ಬಂದಂತಹ ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿ ಪಂಚಮೂರ್ತಿಗಳು, ಅವತಾರತ್ರಯ ಮತ್ತು ಗುರುಪಾದುಕೆಗಳನ್ನು ಅಂತರಂಗದಿಂದ ಭಾವಿಸಿ ಆ ದಿವ್ಯ ಚೈತನ್ಯದ ಸೆಲೆಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ನಿರಂತರವಾಗಿರಲಿ ಎಂಬುದಾಗಿ ಹಾರೈಸ್ತಾ ಎಲ್ಲರನ್ನೂ ಆಶೀರ್ವದಿಸಿ ಕೆಲವು ನುಡಿಗಳು. ಚಾತುರ್ಮಾಸ್ಯದ ಈ ದಿನ ಅದು ಮಂಗಳೂರು ಮಂಡಲಕ್ಕೆ ಸಲ್ಲುವಂಥದ್ದು. ಮಂಗಳೂರು ಮಂಡಲದ ಬಾಯಾರು, ಕನ್ಯಾನ, ಕೇಪು, ವಿಟ್ಲ, ಕಲ್ಲಡ್ಕ ಮತ್ತು ಕೋಳ್ಯೂರು ವಲಯಗಳಿಗೆ ನಿರ್ದಿಷ್ಟವಾಗಿ ಅದು ಸಲ್ಲುವಂಥದ್ದು. ಅವರೆಲ್ಲರ ಸೇವೆ ಇಂದಿದೆ. ಒಂದು ಸಮುದ್ರ ಸಮುದ್ರ ಅಂತ ಆಗಬೇಕಾದ್ರೆ ಬೇರೆ ಬೇರೆ ನದಿಗಳು ಕೂಡಿ ಅದು ಆ ರೂಪವನ್ನು ಪಡ್ಕೊಳ್ತದೆ. ಹಾಗೆ ಈ ಚಾತುರ್ಮಾಸ್ಯದ ಸಮುದ್ರಕ್ಕೆ ಇಂದು ಬಂದು ಸೇರಿದ ನದಿಗಳು ಇದೆ ಈ ಬಾಯಾರು, ಕನ್ಯಾನ, ಕೇಪು, ವಿಟ್ಲ, ಕಲ್ಲಡ್ಕ, ಕೋಳ್ಯೂರು ವಲಯಗಳು. ಅದರ ಹಿನ್ನೆಲೆಯಲ್ಲಿರ್ತಕ್ಕಂಥ ಮಂಗಳೂರು ಮಂಡಲ.
ಅದಲ್ಲದೆ ಅನೇಕ ಸಂಸ್ಥೆಗಳು ಇಂದು ಇಲ್ಲಿ ಬಂದು ಸೇವೆಯನ್ನು ನಡೆಸಿದ್ದಾವೆ. ಅವರೆಲ್ಲರಿಗೂ ರಾಮದೇವರ ಪೂರ್ಣಾನುಗ್ರಹವನ್ನು ನಾವು ಹಾರೈಸ್ತೇವೆ. ಯಾಕೆಂದರೆ ಅನುಗ್ರಹವಿಲ್ಲದೆ ಜೀವನ ಪೂರ್ಣ ಅಲ್ಲ, ಅದು ಪವಿತ್ರವೂ ಅಲ್ಲ. ಜೀವನಕ್ಕೆ ಪಾವಿತ್ರ್ಯ ಬರಬೇಕು, ಪೂರ್ಣತೆ ಬರಬೇಕು, ಚೈತನ್ಯ ತುಂಬಬೇಕು ಅಂದರೆ ಯಾವುದಾದ್ರೂ ಅನುಗ್ರಹ ಬೇಕು. ಅದು ದೇವರ ಅನುಗ್ರಹ ಆಗಲಿ, ಅಥವಾ ಗುರುವಿನ ಅನುಗ್ರಹ ಆಗಲಿ, ಹಿರಿಯರ ಅನುಗ್ರಹ ಆಗಲಿ, ಸಮಾಜದ ಆಶೀರ್ವಾದ ಆಗಲಿ, ಅದಿಲ್ಲದೆ ಜೀವನ ಪೂರ್ಣ ಅಲ್ಲ. ಅದು ಒಂದು ವಿದ್ಯುತ್ ಇದ್ದ ಹಾಗೆ ಅಂತ. ದೀಪ ಬೆಳಗುವಾಗ ಅಥವಾ ಪಂಖ ತಿರುಗುವಾಗ ಅದರ ಹಿಂದೆ ವಿದ್ಯುತ್ ಹೇಗೆ ಕೆಲಸ ಮಾಡ್ತಾ ಇರ್ತದೋ ಹಾಗೆ ಅನುಗ್ರಹಗಳು ನಮ್ಮ ಬದುಕಿನ ಯಶಸ್ಸಿನ ಹಿಂದೆ ಕೆಲಸ ಮಾಡ್ತಾ ಇರ್ತವೆ. ನೀವೆಲ್ಲರೂ ಅನುಗ್ರಹಾಕಾಂಕ್ಷಿಗಳಾಗಿ ಇಲ್ಲಿವರೆಗೆ ಬಂದಿರುವಂಥದ್ದು, ನಂಬಿಕೆ ಇಟ್ಟಿರುವಂಥವ್ರು ನೀವೆಲ್ಲರೂ ಕೂಡ ಆ ಅನುಗ್ರಹದಲ್ಲಿ. ಹಾಗಾಗಿ ನಿಮಗೆಲ್ಲ ಇಲ್ಲಿ ಬಂದು ಆ ಅನುಗ್ರಹ ಧಾರಾಳ ಸಿಕ್ಕಲಿ ಎಂಬುದಾಗಿ ಹಾರೈಸ್ತೇವೆ. ನಿನ್ನೆಯಿಂದ ಮಂಗಳೂರು ಮಂಡಲದ ಸೇವೆ ಮುಂದುವರೆದಿದೆ. ನಿನ್ನೆ ಇಂದು ಆ ಮಂಡಲದ ಸೇವೆ, ಸಂಘಟನೆಗೂ ಆಶೀರ್ವಾದಗಳು. ಯಾರೋ ನಿಮ್ಮಲ್ಲಿ ಕೆಲವರು ಸಮಾಜದ ಕೆಲಸ ಮಾಡಲಿಕ್ಕೆ ಮುಂದಾಗ್ತಾರೆ, ಎಲ್ಲರೂ ಮುಂದಾಗೋದಿಲ್ಲ. ಯಾಕೆಂದರೆ ಕೆಲವರಲ್ಲಿ ಮಾತ್ರ ಆ ಪ್ರಜ್ಞೆ ಜಾಗೃತ ಆಗ್ತದೆ ಅಂತ. ನಾನು ಸಮಾಜದ ಒಂದು ಭಾಗ, ಸಮಾಜದಿಂದ ನಾನು ಉಪಕೃತ, ನಾನಿವತ್ತು ಹೀಗಿದ್ದೆ ಅನ್ನೋ ಸಮಾಜ ಕಾರಣ ಅದಕ್ಕೆ. ಹಾಗಾಗಿ ಪ್ರತ್ಯುಪಕಾರ ಮಾಡಬೇಕು, ಸಮಾಜಕ್ಕೆ ಸೇವೆ ಮಾಡಬೇಕು ಅಂತ ಯಾರೋ ಕೆಲವರಿಗೆ ಆಲೋಚನೆಗಳು ಬರುವಂಥದ್ದು, ಪ್ರೇರಣೆಗಳು ಬರುವಂಥದ್ದು. ಅಂಥವರಿಗೆಲ್ಲ ಒಂದು ಅವಕಾಶವನ್ನು ಒದಗಿಸಿ ಈ ಒಂದು ಮಂಡಲ, ವಲಯ, ಘಟಕ ಇತ್ಯಾದಿಗಳ ರಚನೆ ನೆರವೇರುವಂಥದ್ದು. ಹೊಸ ಮಂಡಲ ಮತ್ತು ವಲಯಗಳ ರಚನೆ ಅದು ಸಂಪನ್ನವಾಗ್ತಾ ಇದೆ. ಹೊಸ ಪದಾಧಿಕಾರಿಗಳಿಗೆ ಆಶೀರ್ವಾದಗಳು. ಹೊಸ ಉತ್ಸಾಹದಿಂದ ಕೆಲಸ ಮಾಡಿ, ಹೊಸ ಯೋಚನೆಗಳು ಬರಲಿ, ಹೊಸ ಸಲಹೆಗಳು ನಿಮಗೆ ಸಿಗಲಿ, ಹೊಸತನದೊಂದಿಗೆ ಕೆಲಸ ಮಾಡಿ. ಯಾಕೆಂದರೆ ಗಂಗೆ ಸಾವಿರಾರು ವರ್ಷಗಳಿಂದ ಹರಿತಾ ಇದ್ರೂ ಆಕೆ ಪ್ರತಿ ಕ್ಷಣ ಹೊಸತನವನ್ನು ಹೊಂದುತ್ತಾ ಇರ್ತಾಳೆ ಅಂತ. ಹಾಗಾಗಿ ನಮಗೆ ಗಂಗೆ ನಿತ್ಯ ನೂತನವಾಗಿ ಕಾಣ್ತಾಳೆ, ನಮಗೆ ಶುದ್ಧ ಪವಿತ್ರ ಅಂತ ಅನ್ನಿಸ್ತಾಳೆ ಅಂತ. ಯಾವ ನದಿಯಾದರೂ ಹಾಗೆ, ಯಾವ ಹೊಳೆಯಾದರೂ ಹಾಗೆ, ಒಂದು ಕೆರೆ ಅಲ್ಲಿ ನೀರು, ಹೊಸ ನೀರು ಬರದೇ ಇದ್ರೆ, ಹಳೆ ನೀರನ್ನು ನಾವು ಉಪಯೋಗಿಸ್ತಾ ಇದ್ರೆ ಒಂದು ಸ್ವಲ್ಪ ಕಾಲಕ್ಕೆ ಆ ಕೆರೆ ಉಪಯೋಗಕ್ಕೆ ಯೋಗ್ಯವಾಗಿ ಉಳಿಯೋದಿಲ್ಲ, ಅದು ಹಾಳಾಗ್ತದೆ ಅದು ಅಂತ. ಹೊಸತನ ತುಂಬ ಮುಖ್ಯ ಸಂಘಟನೆಯಲ್ಲಿ ಅಂತ. ಹಾಗಾಗಿ ಹೊಸ ಮುಖಗಳನ್ನು ತನ್ನಿ ಮತ್ತು ಹೊಸ ಯೋಜನೆಗಳನ್ನು ತನ್ನಿ, ಹೊಸ ವಿಧಾನಗಳನ್ನು ಅನ್ವೇಷಣೆ ಮಾಡಿ, ಹೊಸತನದೊಂದಿಗೆ ಕೆಲಸ ಮಾಡಿ. ಆಗ ನಿಮಗೆ ಉತ್ಸಾಹವೂ ಇರ್ತದೆ, ಸಂತೋಷವೂ ಕೂಡ ಇರ್ತದೆ ಅಂತ. ನಿತ್ಯ ನೂತನತೆಯನ್ನು ನಿಮಗೆ ಆಶೀರ್ವಾದವಾಗಿ ಈ ಸಮಯದಲ್ಲಿ ಹೇಳ ಬಯಸ್ತೇವೆ. ಮತ್ತು ರಾಮದೇವರು ನಿಮಗೆ ತುಂಬ ಶಕ್ತಿಯನ್ನು ಕೊಡಲಿ, ನಿಮಗೆ ಉತ್ಸಾಹ ಕಡಿಮೆ ಆಗದಿರುವಂತೆ ಮಾಡಲಿ. ಕೆಲವು ಬಾರಿ ಆರಂಭದಲ್ಲಿ ತುಂಬ ಉತ್ಸಾಹ ಇರ್ತದೆ, ಒಂದು ಸ್ವಲ್ಪ ಸಮಯ ಕಳೆದು ಏನೂ ಉತ್ಸಾಹ ಇರೋದಿಲ್ಲ, ಅದು ಆಗಬಾರ್ದಂತೆ. ಹಾಗೆ ನಾವು ಯಾವಾಗಲೂ ನೆನಪು ಮಾಡ್ಕೊಡ್ತಾ ಇರ್ತೇವೆ. ಈ ಉತ್ಸಾಹ ಶಬ್ದದ ಜೊತೆಗೆ ಯಾವ ಶಬ್ದ ಸೇರಿದ್ರೆ ಚೆನ್ನ ಅಂತ, ಉತ್ಸಾಹ ಶಬ್ದದ ಹಿಂದೆ ಅತಿ ಶಬ್ದ ಸೇರಿದ್ರೆ ಅತ್ಯುತ್ಸಾಹ ಅಂತ.
ಅತ್ಯುತ್ಸಾಹ ಅಂದರೆ ಹೇಗೆ ಅಂದರೆ, ಈ ಮಳೆ ಬಂದಾಗ ಎಲ್ಲ ಕಡೆ ನೀರಿದ್ದಾಗೆ ಅಂತ, ಭಾರಿ ಸಂಭ್ರಮ, ಭಾರಿ ಉತ್ಸಾಹ ಅಂತ. ಆದರೆ ಅದು ಮುಂದುವರಿಯೋದಿಲ್ಲ. ಯಾವುದೇ ಅತ್ಯುತ್ಸಾಹ ದೀರ್ಘಕಾಲ ಮುಂದುವರಿಯೋದಿಲ್ಲ. ಅದು 4 ದಿವಸ, ಒಂದು ವಾರ, ಒಂದು ತಿಂಗಳು, 2 ತಿಂಗಳು ಇರ್ತದೆ, ಆಮೇಲೆ ಇರೋದಿಲ್ಲ. ಹಾಗಾಗಿ ಅತ್ಯುತ್ಸಾಹ ಒಳ್ಳೆಯದಲ್ಲ. ಮತ್ತೆ ಉತ್ಸಾಹ ಶಬ್ದದ ಹಿಂದೆ ನಿರ್ ಉಪಸರ್ಗ ಸೇರಿಸಿದ್ರೆ ನಿರುತ್ಸಾಹ ಅಂತ ಆಗ್ತದೆ, ಅದು ಒಳ್ಳೆಯದಲ್ಲ. ಯಾವ ಕೆಲಸನೂ ಮಾಡ್ಲಿಕ್ಕಾಗೋದಿಲ್ಲ. ಓ ಇರ್ಲಿ ಬಿಡು, ಸಾಕು ಬಿಡು, ಬೇಡ ಬಿಡು, ಏನೇನೋ ನೆಪಗಳು ನೆನಪಾಗ್ತವೆ ನಮಗೆ, ಅದು ಕೂಡ ಒಳ್ಳೇದಲ್ಲ ಅಂತ. ಹಾಗೆ ಅತ್ಯುತ್ಸಾಹವೂ ಒಳ್ಳೇದಲ್ಲ, ನಿರುತ್ಸಾಹವೂ ಒಳ್ಳೇದಲ್ಲ ಅಂತ. ಮತ್ತೆ ಯಾವುದು ಒಳ್ಳೇದು ಅಂದರೆ ನಿತ್ಯೋತ್ಸಾಹ ಅಥವಾ ಸದೋತ್ಸಾಹ ಅಂತ. 2 ವರ್ಷದ ಹೊಣೆಗಾರಿಕೆ ನಿಮಗಿದೆ ಅಂದರೆ 2 ವರ್ಷ ಪೂರ್ತಿ ಆಗುವವರೆಗೂ ಉತ್ಸಾಹ ಇರಬೇಕು. ಅದು ಪ್ರತಿನಿತ್ಯವೂ ಇರಬೇಕು ಉತ್ಸಾಹ. ಬರ್ತಾ ಬರ್ತಾ ಆರಂಭ ಗುರುವಿ ಕ್ಷೀಣೆ ಕ್ರಮೇಣ ಎನ್ನುವ ಹಾಗಲ್ಲ, ದಿನೇ ದಿನೇ ಕಡಿಮೆ ಆಗ್ತಾ ಬರಬಾರ್ದು ಉತ್ಸಾಹ ಅಂತ. ರಾಮ ತನ್ನ ದುಃಖದ ಬಗ್ಗೆ ಹೇಳ್ತಾನೆ. ರಾವಣನ ಮೇಲೆ ದಂಡೆತ್ತಿ ಹೋಗುವಾಗ ಸಮುದ್ರದ ಈಚೆ ದಂಡೆಯಲ್ಲಿ ಬೀಡು ಬಿಟ್ಟ ಸಮಯದಲ್ಲಿ ಲಕ್ಷ್ಮಣನಿಗೆ ರಾಮ ಹೇಳುವ ಕೆಲವು ಮಾತುಗಳಿದೆ. ಅದ್ರಲ್ಲಿ ಏನಂದ್ರೆ, ಈ ದುಃಖ ಬರ್ತಾ ಬರ್ತಾ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ, ಕಾಲ ಕಳೆದಂತ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ನನಗೆ ಮಾತ್ರ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಲಕ್ಷ್ಮಣ, ಏಕೋ ಗೊತ್ತಿಲ್ಲ ಅಂತ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ. ಅದು ದುಃಖದ ಬಗ್ಗೆ ಹಾಗಾಗಬೇಕು ಅಂತ ನಾವು ಹೇಳೋದಿಲ್ಲ, ಆದರೆ ಉತ್ಸಾಹದ ಬಗ್ಗೆ ಹಾಗಾಗಬೇಕು ಅಂತ. ಹಾಗೆ 2 ವರ್ಷವೂ ಉತ್ಸಾಹ ಇಟ್ಕೊಳ್ಳಿ ಅಂತ, 2 ವರ್ಷವೂ ಉತ್ಸಾಹ ಇಟ್ಕೊಳ್ಳಿ ಅಂತ. ಈ ಬಾವಿ ಕೆರೆಯಲ್ಲಿ ನೀರು ಅದು ಅಷ್ಟೇ ನೀರು ಯಾವಾಗಲೂ ಇರ್ತದೆ ಅಂತ, ಒಂದು ಸ್ವಲ್ಪ ಕಡಿಮೆ ಆಗ್ಬೋದು ಮಳೆಗಾಲ ಕಳೆದ ಮೇಲೆ, ಆದ್ರೆ ನೀರು ಇರ್ತದೆ ಯಾವಾಗಲೂ ಅಂತ. ಮಳೆಗಾಲದ ನೀರು ಹಾಗಲ್ಲ, ಎಲ್ಲ ಕಡೆ ಇರ್ತದೆ, ಆದರೆ ಒಂದು ದಿವಸ ಮಾತ್ರ ಅಥವಾ ಒಂದು ಹೊತ್ತು ಮಾತ್ರ ಎನ್ನುವ ಹಾಗೆ. ಅಂಥ ಅತ್ಯುತ್ಸಾಹ ಅಥವಾ ನಿರುತ್ಸಾಹಕ್ಕೆ ಮನಸ್ಸನ್ನು ಕೊಡದೆ ನಿತ್ಯೋತ್ಸಾಹದಲ್ಲಿ 2 ವರ್ಷವೂ ಕೆಲಸ ಮಾಡುವಂತೆ ನಿಷ್ಠೆಯಿಂದ, ಒಬ್ಬ ಸೈನಿಕ ದೇಶ ರಕ್ಷಣೆಯನ್ನು ಎಷ್ಟು ನಿಷ್ಠೆಯಿಂದ ಮಾಡ್ತಾನೋ ಅಷ್ಟು ನಿಷ್ಠೆಯಿಂದ ಅಂತ, ಅಷ್ಟು ನಿಷ್ಠೆಯಿಂದ. ಒಂದು ತಾಯಿ ಅದು ನಿಜವಾದ ತಾಯಿ ಆಗಿದ್ರೆ ಮಗುವನ್ನು ಎಷ್ಟು ಪ್ರೀತಿಯಿಂದ ಜೋಪಾನ ಮಾಡ್ತಾಳೆ, ಅಷ್ಟು ನಿಷ್ಠೆಯಿಂದ, ಅಷ್ಟು ಮಮತೆಯಿಂದ ಈ ಕಾರ್ಯವನ್ನು ನೀವು ಮಾಡಬೇಕು ಎಂಬುದಾಗಿ ನಮ್ಮ ಅಪೇಕ್ಷೆ. ಸಮಾಜವನ್ನು ಒಂದು ಮಗುವನ್ನು ಭಾವಿಸಿದ್ರೆ ನಿಮ್ಮ ಕೈಗೆ ಆ ಮಗುವನ್ನು ಕೊಡಲಾಗಿದೆ ಅಂತ, ನಿಮ್ಮ ಮಡಿಲಿಗೆ ಆ ಮಗುವನ್ನು ಹಾಕಲಾಗಿದೆ ಅಂದ್ರೆ ತಪ್ಪಿಲ್ಲ. ನೀವು ಅದನ್ನು 2 ವರ್ಷವೂ ನೋಡ್ಕೊಳ್ಬೇಕು. ಮಗು ನೋಡ್ಕೊಳ್ಬೇಕು ಅಂತಂದ್ರೆ ಒಂದು 4 ದಿವಸ ಇರಲಿಲ್ಲ ನಾನು, ಮಗುವಿಗೇನು ಹಾಕಲಿಲ್ಲ ಅಂದ್ರೆ, ಊಟ ಹಾಕಲಿಲ್ಲ ಅಂದ್ರೆ ಆಗ್ತದೆ ಅಂತ. ಹಾಗಿಲ್ಲ ಅಂತ. 2 ವರ್ಷವೂ ಎಡೆಬಿಡದೆ ನಿತ್ಯೋತ್ಸಾಹದಿಂದ ನೀವೆಲ್ಲ ಕೆಲಸ ಮಾಡುವಂತೆ ಆಗಬೇಕು. ಆಗ ಸಮಾಜ ತುಂಬ ಚೆನ್ನಾಗಾಗ್ಲಿಕ್ಕೆ ಸಾಧ್ಯ, ನಿಮಗೊಂದು ದೊಡ್ಡ ತೃಪ್ತಿ ನಿಮ್ಮ ಹೃದಯದಲ್ಲಿ ಉಂಟಾಗ್ಲಿಕ್ಕೆ ಸಾಧ್ಯ ಅಂತ. 2 ವರ್ಷದ ಬಳಿಕ ನೀವು ಈ ಹೊಣೆಗಾರಿಕೆಯನ್ನು ಬೇರೆಯವರಿಗೆ ವಹಿಸಿಕೊಡೋದಾದ್ರೆ ತುಂಬ ಸಂತೋಷದಲ್ಲಿ ವಹಿಸಿಕೊಡ್ತೀರಿ ಅಂತ.
ಅಥವಾ ನಿಮಗೆ ವಹಿಸ್ಕೊಡ್ಲಿಕ್ಕೆ ಬೇರೆಯವರು ಬಿಡೋದಿಲ್ಲ ಅಂತ ಆ ಸಮಯದಲ್ಲಿ ಅಂತ. ನೀನೇ ಇರು ಅಂತ ಹೇಳ್ತಾರೆ, ನೀನೇ ಮಾಡಬೇಕು ನೀನೇ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ ಅಂತ. ಹಾಗೆ ಆಗ್ಬೇಕು ಅಂತ, ಇರು ಇರು ಅಂತ ಹೇಳುವಂತೆ ಆಗ್ಬೇಕು ಅಂತ. ಇವನ ಅವಧಿ ಯಾವಾಗ ಮುಗೀತದೋ ಅಂತ ಕಾಯುವಂತೆ ಆಗ್ಬಾರ್ದು ಅಂತ. ಇನ್ನೂ 6 ತಿಂಗಳಿದೆಯಾ, 1 ವರ್ಷ ಇದೆಯಾ, ಅಲ್ಲಿ ತನಕ ಕಾಯ್ಬೇಕಲ್ಲಪ್ಪ, ಮಧ್ಯೆ ಬದಲಾವಣೆ ಮಾಡಲಿಕ್ಕೆ ವ್ಯವಸ್ಥೆ ಇಲ್ವಾ, ಒಂದು ಗುರುಗಳಲ್ಲಿ ಕೇಳಿ ನೋಡೋಣವಾ, ಹೀಗೆಲ್ಲ ಬರಬಾರ್ದು ಸಂದರ್ಭ ಅಂತ. ಅದ್ರ ಬದಲು ಇವನು ಬಿಡಬಾರ್ದು ಅಂತ, ಇವನನ್ನು ಬಿಡಬಾರ್ದು ನಾವು ಅಂತ, ಅವಧಿ ಮುಗಿದ್ರೂ ಕೂಡ ನೀನೇ ಮುಂದುವರಿಬೇಕು ಅಂತ ಹಠ ಮಾಡುವಂತೆ ನಿಮ್ಮ ಕಾರ್ಯವೈಖರಿ ಇರಲಿ ಎಂಬುದಾಗಿ ನಾವು ನಿಮಗೆ ಈ ಸಮಯದಲ್ಲಿ ಕಿವಿ ಮಾತನ್ನು ಹೇಳುವಂಥದ್ದು. ಸಂಘಟನೆ ತುಂಬ ಮುಖ್ಯವಾಗಿರುವಂಥದ್ದು. ಅದಿದ್ದರೆ ಸಮಾಜ. ಕೆಲವು ಸಮಯದ ಹಿಂದೆ ಆಗಲೂ ಸಮಾಜ ಇತ್ತು, ಸಂಘಟನೆ ಇರಲಿಲ್ಲ, ಹಾಗಾಗಿ ಸಮಾಜ ಇದ್ದಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಈ ನಮ್ಮ ಈ ಸಮಾಜವನ್ನು ಕೇಳುವರೇ ಇರಲಿಲ್ಲ ಅಂತ ಕಾಲ ಒಂದಿತ್ತು ಅಂತ. ಯಾಕಂದ್ರೆ ಸಂಘಟನೆ ಇರಲಿಲ್ಲ ಅಂತ. ಈಗ ಹಾಗಲ್ಲ, ಈಗ ನಾವು ಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಕೂಡ ಕೇಳುವವರಿದ್ದಾರೆ, ಯಾಕಂದ್ರೆ ಸಂಘಟನೆ ಇದೆ ಅಂತ, ಬೆಲೆ ಇದೆ, ಗೌರವ ಇದೆ ಒಂದು ಅಂತ. ಮಾತ್ರವಲ್ಲ, ಯಾರಿಗೂ ಒಂದು ತೊಂದರೆ ಇದೆ ಅಂದ್ರೆ ಸಹಾಯ ಕೂಡಲೇ ಹರಿದು ಬರ್ತದೆ ಅಂತ. ಆ ಸಂದರ್ಭ ಮೊದಲು ಇರಲಿಲ್ಲ ಅಂತ. ಹಾಗಾಗಿ ಇದು ಆಗಬೇಕು, ಅದಕ್ಕೆ ಸಂಘಟನೆ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಎಂಬುದಾಗಿ ಅಪೇಕ್ಷೆ ಪಡ್ತೇವೆ. ಹಾಗೆ ಈ ಸತ್ಯ ನಮ್ಮ ಒಂದು ತತ್ವ ಏನಂದ್ರೆ ಪ್ರತಿಯೊಬ್ಬರಿಗೂ ಸೇವೆಯನ್ನು ಕೊಡಬೇಕು ಅಂತ. ಪದಾಧಿಕಾರಿಗಳು ಮಾತ್ರ ಅಲ್ಲ, ಸಮಾಜದಲ್ಲಿ ಇರ್ತಕ್ಕಂಥ ಪ್ರತಿ ಮನುಷ್ಯನನ್ನು ಹುಡುಕಿ ಹುಡುಕಿ ಚಿಕ್ಕದೋ ದೊಡ್ಡದೋ ಸೇವೆ ಕೊಡಬೇಕು ಅಂತ. ಈ ನಮ್ಮಲ್ಲಿ ಕೆಲವು ಹಳೆಯ ಜನಗಳಿಗೆ ಅಂತ ಅಭ್ಯಾಸ ಇರ್ತಿತ್ತು, ಈಗಲೂ ಕೆಲವರಿಗೆ ಅಭ್ಯಾಸ ಇರ್ತದೆ. ಅವರಿಗೆ ಯಾರಾದರೂ ಸುಮ್ಮನೆ ಕೂತಿದ್ದು ನೋಡ್ಲಿಕ್ಕೆ ಆಗೋದಿಲ್ಲ ಅಂತ, ಏನೋ ಹುರಿದಾಗ ಆಗ್ತದೆ ಅವರಿಗೆ, ಏನೋ ತುರಿಸಿದಾಗ ಆಗ್ತದೆ ಅಂತ ಒಂದು ಕೆಲಸ ಹುಡುಕಿ ಕೊಡೋದು ಅವರಿಗೆ ಅಂತ, ಇದನ್ನು ಮಾಡು ಅಂತ. ನಮ್ಮಲ್ಲಿ ಕೆಲವರು ಅಂಥವ್ರು, ಅವರು ಜನಪ್ರಿಯರಾಗಿರೋದಿಲ್ಲ, ಅವ್ರು ಕಂಡ್ರೆ ಆಗೋದಿಲ್ಲ ಯಾರಿಗೂ ಅಂತ ಸಂದರ್ಭ ಇರ್ತದೆ. ಸುಮ್ಮನೆ ಕೂತಿದ್ದನ್ನು ಕಂಡ್ರೆ ಹುಡುಕಿ ಒಂದು ಕೆಲಸ ಕೊಡೋದು ಅವನಿಗೆ ಅಂತ. ಇದನ್ನು ಮಾಡಬೇಕು ಅಂತ ಹೇಳೋದು ಅಂತ. ಇದನ್ನು ಬೇರೆ ಕಡೆ ಮಾಡಿದ್ರೆ ನಿಮಗೆ ಕೆಟ್ಟ ಹೆಸರು ಬರ್ತದೆ, ಮನೆಯಲ್ಲಿ ಅಥವಾ ಬೇರೆ ಕಡೆಗೆ ಇದನ್ನು ಮಾಡಿದ್ರೆ ಜಗಳ ಆಗ್ತದೆ, ಮಾಡಬೇಡಿ ಇದನ್ನ. ಅದು ಮಠದ ವಿಷಯಕ್ಕೆ ಮಾಡಿ, ನಿಮ್ಗೆ ಒಳ್ಳೆ ಹೆಸರು ಬರ್ತದೆ, ನಿಮ್ಗೆ ತೃಪ್ತಿ ಸಮಾಧಾನ ಸಿಗ್ತದೆ ಅಂತ. ಹಾಗಾಗಿ ನಿಮ್ಮ ಹದ್ದಿನ ಕಣ್ಣಿಂದ ನೋಡ್ತಾ ಇರಬೇಕು ಅಂತ. ಯಾರ ಕೈಯಲ್ಲಿ ಮಠದ ಯಾವ ಕೆಲಸವೂ ಇಲ್ಲ ಅಂತ, ಒಂದು ಸಣ್ಣ ಕೆಲಸವೂ ಇಲ್ಲ ಅಂತ, ಅವನಿಗೊಂದು ಸಣ್ಣದಾದ್ರೂ ಕೆಲಸವನ್ನು ಕೊಟ್ಟರೆ ನೀವು ಅವನು ಸೇವೆ ಮಾಡಿದ ಪುಣ್ಯ ಅವನಿಗೆ ಬರ್ತದೆ, ಮಾಡಿಸಿದ ಪುಣ್ಯ ನಿಮಗೆ ಬರ್ತದೆ. ಹಾಗಾಗಿ ಯಾರನ್ನು ಸೇವಾಶೂನ್ಯರಾಗಿ ಕೂತ್ಕೊಳ್ಳಿಕ್ಕೆ ಬಿಡಬೇಡಿ. ಚಿಕ್ಕದೋ ದೊಡ್ಡದೋ ಗುರು ಸೇವೆಯನ್ನು ಅವರ ಕೈಯಿಂದ ಮಾಡಿಸಿ ಅವರಿಗೊಂದು ಧನ್ಯತೆಯನ್ನು ಕೊಡಿಸಿ ನೀವು ಕೂಡ ಧನ್ಯರಾಗಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳ ಬಯಸ್ತೇವೆ. ಅಂಗಸಂಸ್ಥೆಗಳು ಎಂದು ಪಾದಪೂಜೆಯನ್ನು ಮಾಡಿದ್ದುಂಟು. ನಮ್ಮ ಭಾರತೀಯ ಸಮೂಹ ಸಂಸ್ಥೆಗಳು ಅದರ ವತಿಯಿಂದ ನಡೆದಿದೆ ಇದು ಪಾದುಕಾ ಪೂಜೆ. ತುಂಬ ಕಷ್ಟಪಟ್ಟು ಅಂದರೆ ಆ ಸಂಸ್ಥೆ ಚೆನ್ನಾಗಿ ನಡೀತಾ ಇದೆ, ಆದರೆ ತುಂಬ ಕಷ್ಟಪಟ್ಟು ಮಾಡ್ತಾರೆ ಕಾರ್ಯವನ್ನು. ಅಲ್ಲಿಯ ಪದಾಧಿಕಾರಿಗಳು, ಅಲ್ಲಿಯ ತಂಡ ಏನಿದೆ ಒಂದು ಆವಾಹನೆ ಮಾಡಿಕೊಂಡು, ತಮ್ಮದೇ ಮನೆ ಎನ್ನುವ ಹಾಗೆ, ತಮ್ಮದೇ ಸ್ವಂತ ಕಾರ್ಯ ಎನ್ನುವ ಹಾಗೆ ಆವಾಹನೆ ಮಾಡಿಕೊಂಡು ತುಂಬ ಅದಕ್ಕಾಗಿ ತಲೆ ಕೆಡಿಸ್ಕೊಂಡು, ಅದಕ್ಕಾಗಿ ಬೇಸರ ಮಾಡಿಕೊಂಡು, ಅದಕ್ಕಾಗಿ ಪ್ರಯತ್ನ ಪಡ್ತಾ ನಿರಂತರವಾಗಿ. ಅದೆಲ್ಲ ಬೇಕು, ಹಾಗಿದ್ದರೆ ಒಂದು ಸಂಸ್ಥೆ ಮುಂದಕ್ಕೆ ಬರುವಂಥದ್ದು ಅಂತ. ಅವರಿಗೆ ವಿಶೇಷ ಆಶೀರ್ವಾದಗಳು. ಅಲ್ಲಿ ಒಳ್ಳೇದಾಗ್ತಾ ಇದೆ, ಅನೇಕ ಒಳ್ಳೆಯ ಸಂಗತಿಗಳು ಅಲ್ಲಿ ನಡೆದಿದ್ದಾವೆ. ಅಲ್ಲಿ ಅನೇಕ ಒಳ್ಳೆದಲ್ಲದ ಸಂಗತಿಗಳು ನಡೆದೇ ಇರುವಂತೆ ಮಾಡಿದ್ದಾರೆ ಅವರು ಅಂತ. ಕೆಲವು ಅಹಿತಕರ ವಿದ್ಯಮಾನಗಳು ಆಗದಿರುವಂತೆ ತಡೆದಿದ್ದಾರೆ, ಒಳ್ಳೆ ಸಂಗತಿಗಳು ಆಗುವಂತೆ ನೋಡ್ಕೊಂಡಿದ್ದಾರೆ. ಅವರಿಗೆಲ್ಲ ತುಂಬ ಆಶೀರ್ವಾದಗಳು. ಭಾರತೀ ಸಮೂಹ ಸಂಸ್ಥೆ ಅದೇನೋ ಒಂದು ಅಲ್ಲಿ ಒಂದು ಗ್ರಹಣದಾಗಿದೆ. ಅದಕ್ಕೆ ಅಲ್ಲಿ ನೀವು 10 ಪ್ರಯತ್ನ ಮಾಡಿದರೆ ಒಂದು ಫಲ ಬರ್ತದೆ, 2 ಫಲ ಬರ್ತದೆ ಅಂತ ಸಂಸ್ಥೆ ಅದು ಅಂತ. ಅಲ್ಲಿ ಮಾಡಿದ ಕೆಲಸ ಕಾಣಿಸೋದಿಲ್ಲ ಅಲ್ಲಿ ಅಂತ. ಅವರಿಗೆ ವಿಶೇಷ ಆಶೀರ್ವಾದಗಳು ಅಂತ. ಅವರು ಮಾಡಿದ ಕೆಲಸ ಅದು ಒಂದಕ್ಕೆ ಎರಡರಷ್ಟು ನಾಲ್ಕರಷ್ಟು ಫಲ ಬರುವಂತೆ ಆಗಲಿ, ಆ ದಿನ ಬರಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಹಾಗೆ ಇಲ್ಲೆಲ್ಲ ಪರಿಮಳ ಬರ್ತಾ ಉಂಟು. ಏನು ಪರಿಮಳ ಅಂದರೆ ಹವ್ಯ ಗಂಧ ಅಂತ. ಇವತ್ತು ಪಾದಪೂಜೆ ಆಗಿದೆ ಅವರಿದ್ದು. ಅದೊಂದು ಚಿಕ್ಕ ಸ್ಥಳ, ಅಲ್ಲಿ ಒಂದು ಒಳ್ಳೆ ಕೆಲಸವನ್ನು, ದೊಡ್ಡ ಕೆಲಸವನ್ನು ಮಾಡಲಿಕ್ಕೆ ಅವರು ಹೊರಟಿದ್ದಾರೆ. ಅದಕ್ಕೆ ಹೆಸರು ನಾವು ಹವ್ಯಗಂಧ ಅಂತ ಕೊಟ್ಟಿರುವಂಥದ್ದು. ಧರ್ಮಚಕ್ರ ಟ್ರಸ್ಟಿನ ಕಡೆಯಿಂದ ನಡೀತಾ ಇರ್ತಕ್ಕಂಥದ್ದು ಅದು. ಆ ಹವ್ಯಗಂಧ ಯೋಜನೆ ಕೂಡ ತುಂಬ ಆಶೀರ್ವಾದಗಳು. ಸಮಾಜದ ಅಸ್ಮಿತೆಯನ್ನು ವ್ಯಕ್ತಪಡಿಸಲಿಕ್ಕೆ ಅಲ್ಲಿ ಅನೇಕ ಕಾರ್ಯಗಳನ್ನ ಕೂಡಿ ಮಾಡುವಂಥ ಅನೇಕ ಕಾರ್ಯಗಳನ್ನ ಅವರು ಆಲೋಚನೆ ಮಾಡಿದ್ದಾರೆ. ಅವರಿಗೆ ರಾಮದೇವರ ಕೃಪೆ ಇರಲಿ, ಆ ಪರಿಮಳ ಎಲ್ಲ ಕಡೆ ಪಸರಿಸಲಿ. ಹವ್ಯಗಂಧ ತುಂಬ ಪವಿತ್ರವಾಗಿರುವಂಥದ್ದು, ಆ ಗಂಧ ಎಲ್ಲ ಕಡೆ ಪಸರಿಸುವಂತೆ ಆಗಲಿ ಮತ್ತು ಅದಕ್ಕೆ ಬೇಕಾದ ಸೌಕರ್ಯಗಳು ಅವರಿಗೆ ಒದಗಿ ಬರಲಿ ಎಂಬುದಾಗಿ ಆಶಿಸ್ತೇವೆ. ನಮ್ಮ ಉಮಾಶಿವ ಕ್ಷೇತ್ರ ಕಲ್ಲಡ್ಕ ಅವ್ರದ್ದು ಪಾದಪೂಜೆ ಇಂದು ನೆರವೇರಿದೆ. ಅವರಿಗೂ ಶುಭಾಶೀರ್ವಾದಗಳು. ಒಂದು ಕಾಲದಲ್ಲಿ ಮಾಣಿಮಠ ಇಲ್ಲದೇ ಇದ್ದಾಗ ಅದೇ ಮಾಣಿಮಠ ಹಾಗೆ ಇತ್ತದು. ಅಲ್ಲಿಗೆ ಗುರುಗಳು ಬಂದು ಮೊಕ್ಕ ಮಾಡುವಂಥ ಪ್ರಮೇಯ ಇತ್ತು ಒಂದು ಕಾಲದಲ್ಲಿ. ಅಲ್ಲಿ ತುಂಬ ಪ್ರಯತ್ನಗಳು ನಡೆದಿದ್ದಾವೆ. ಆ ಸಂಸ್ಥೆಯನ್ನು ಉಳಿಸಿ ಬೆಳೆಸುವ ಪ್ರಯತ್ನ ಭಾರಿ ಪ್ರಮಾಣದಲ್ಲಿ ನಡೆದಿದೆ. ಅವರಿಗೂ ಆಶೀರ್ವಾದಗಳನ್ನು ಈ ಸಮಯದಲ್ಲಿ ಹೇಳ ಬಯಸ್ತೇವೆ. ಎಲ್ಲ ನಾವು ಒಟ್ಟಿಗೆ ಇರೋಣ, ಪ್ರೀತಿಯಿಂದ ಇರೋಣ, ಒಬ್ರಿಗೊಬ್ರು ಉಪಕಾರವನ್ನು ಮಾಡೋಣ, ಒಳ್ಳೆ ದಾರಿಯಲ್ಲಿ ಇರೋಣ, ಧರ್ಮದ ಮಾರ್ಗದಲ್ಲಿ, ಧರ್ಮದ ದಾರಿಯಲ್ಲಿ ಇರೋಣ. ಚಾತುರ್ಮಾಸ್ಯ ನಿಮಗೆಲ್ಲ ಅದಕ್ಕೆ ಪ್ರೇರಣೆ ಕೊಡಲಿ. ಮತ್ತು ಒಂದು ಅವ್ಯಕ್ತ ರಕ್ಷಾ ಕವಚ ಕಣ್ಣಿಗೆ ಕಾಣಿಸುವಂಥದ್ದಲ್ಲ, ಅದು ನಿಮ್ಮನ್ನು ಸದಾ ಕಾಯ್ತಾ ಇರಲಿ ಎಂಬುದಾಗಿ ನಾವು ನಿಮಗೆ ಈ ಸಮಯದಲ್ಲಿ ಆಶೀರ್ವಾದ ಮಾಡ್ತೇವೆ. ಸ್ವಭಾಷಾ ಚಾತುರ್ಮಾಸ್ಯದ 2 ಗೋಷ್ಠಿಗಳು ಮುಗಿದಿದ್ದಾವೆ, ಸವಿಗನ್ನಡ ಮತ್ತು ಹವಿಗನ್ನಡ.
ಮಂಗಳೂರು ಮಂಡಲಕ್ಕೆ ಒಂದು ಗೋಷ್ಠಿ ಸಿಕ್ಕಿದೆ ನಿನ್ನೆ. ಎರಡು ಗೋಷ್ಠಿಗಳು ಪೂರ್ಣ ಆಗಿದ್ದಾವೆ, ಆದರೆ ಕೆಲಸ ಪೂರ್ಣ ಆಗಿಲ್ಲ. ಕೆಲಸ ಇನ್ನೂ ನಡಿಬೇಕು, ಇನ್ನು ಆಗಬೇಕಾದ ತುಂಬ ಇದೆ. ಕನ್ನಡ ಮಾತಾಡಬೇಕು ನಾವೆಲ್ಲರೂ ಕೂಡ, ಮನೆ ಭಾಷೆಯನ್ನು ಸರಿಯಾಗಿ ಮಾತಾಡಬೇಕು. ನಮ್ಮ ಹಿರಿಯರು ಹೇಗೆ ಮಾತಾಡ್ತಾ ಇದ್ರು ಹಾಗೆ ಮಾತಾಡಬೇಕು. ಆ ಸೊಗಡು ನಮ್ಮ ಭಾಷೆಯಲ್ಲಿ ಆ ಪರಿಮಳ ಬರಬೇಕು. ಹವ್ಯ ಗಂಧ ಬಂದ ಹಾಗೆ ನಮ್ಮ ಪೂರ್ವಿಕರ ಪರಿಮಳ ಬರಬೇಕು ನಮ್ಮ ಭಾಷೆಯಲ್ಲಿ ಅಂತ. ಆ ಕಾರ್ಯ ಇನ್ನೂ ತುಂಬ ಆಗಬೇಕಾಗಿದೆ. ಇವತ್ತೊಂದು ಶಬ್ದ ನಾವು ನೆನಪು ಮಾಡ್ಕೊಳ್ತೇವೆ. ಅದು ನಿತ್ಯ ಜೀವನದಲ್ಲಿ ಇರುವಂಥದ್ದು. ಆ ವಸ್ತು ನಾವು ಹೊರಗೆ ಹೋಗುವಾಗ ಹಿಡ್ಕೊಂಡೇ ಹೋಗ್ತೀವಿ ಅದನ್ನು. ಮತ್ತೆ ಅದರ ತೂಕದ ಮೇಲೆ ನಮ್ಮ ಯೋಗ್ಯತೆ ತೀರ್ಮಾನ ಆಗ್ತದೆ. ಕೆಲವು ಸಾರಿ ಆ ವಸ್ತುವಿನ ತೂಕದ ಮೇಲೆ ನಮ್ಮ ಯೋಗ್ಯತೆ ತೀರ್ಮಾನ ಆಗ್ತದೆ ಅಂಥದ್ದೊಂದು ವಸ್ತು ಅದು. ಸ್ವಲ್ಪ ಆಲೋಚನೆ ಮಾಡಿ ಏನಿರ್ಬೋದು ಅಂತ. ನಿಮ್ಗೆ ಈಗ ಗೊತ್ತಾಗುವಾಗ ಹೇಳಬೇಕು ಅಂದ್ರೆ, ಅಂಗಡಿಗೆ ಹೋಗಬೇಕು ಅಂದ್ರೆ ಅದು ಬೇಕೇ ಬೇಕು ಒಟ್ಟಿಗೆ ಜೊತೆಯಲ್ಲಿ ಅಂತ. ಅದಕ್ಕೆ ಪರ್ಸ್ ಅಂತ ಹೆಸರು ಅದಕ್ಕೆ ಆಂಗ್ಲ ಭಾಷೆಯಲ್ಲಿ. ಈ ಪರ್ಸಿಗೊಂದು ಪರ್ಯಾಯವನ್ನು ನಾವು ಚಿಂತನೆ ಮಾಡಬೇಕಾಗಿದೆ. ಏನಿತ್ತು ಮೊದಲು, ಈಗ ಏನಿದೆ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ನೀವೇ ಹೇಳ್ತಾ ಇದ್ದೀರಿ ಶಬ್ದವನ್ನು, ತುಂಬ ಸಂತೋಷ. ಯಾಕೆಂದ್ರೆ ಅನೇಕ ದಿನಗಳು ನಾವು ಶಬ್ದಗಳನ್ನ ಹೇಳುವಾಗ ನಿಮಗೆ ಆ ಕಡೆಯಿಂದ ಉತ್ತರವೇ ಬರ್ತಿರ್ಲಿಲ್ಲ, ಪ್ರತಿಕ್ರಿಯೆ ಬರ್ತಿರ್ಲಿಲ್ಲ. ಒಂದು ಕನ್ನಡ ಶಬ್ದ ಹೇಳಿದ್ರೆ ಎಲ್ಲ ಕೆಲವರು ಅದು ಪಿಸು ಧ್ವನಿ ಇಲ್ಲ, ಅವ್ರಿಗೆ ಧೈರ್ಯ ಇಲ್ಲ, ಅದು ಹೌದಾ ಅಲ್ವಾ ಅಂತ. ಇವತ್ತು ಹಾಗಲ್ಲ, ಸಂಚಿ ಸಂಚಿ ಅಂತ ಹೇಳ್ತಾ ಇದ್ದೀರಿ ನೀವು, ಸರಿಯಾದ ಶಬ್ದ ಅದು. ಪರ್ಸ್ ಎನ್ನೋದಕ್ಕಿರುವಂಥ ಸರಿಯಾದ ಶಬ್ದ ಸಂಸ್ಕೃತ ಮೂಲದ ಶಬ್ದ ಅದು. ಈ ಸಂಚ್ ಅನ್ನೋದು, ಸಂಚಯನ ಅನ್ನೋದು ಸಂಗ್ರಹವನ್ನು ಹೇಳ್ತದೆ ಅಂತ, ಕೂಡಿಸಿಡೋದನ್ನು ಹೇಳ್ತದೆ ಅಂತ. ಹಾಗಾಗಿ ಸಂಸ್ಕೃತ ಮೂಲದ ಶಬ್ದ ಅದು. ಆದರೆ ನಮ್ಮ ಅಪ್ಪಜಂದಿರು ಹೇಳ್ತಾ ಇದ್ದ, ಬಳಸ್ತಾ ಇದ್ದ ಶಬ್ದ ಅದು ಸಂಚಿ ಅಂತ, ತಾಂಬೂಲದ ಸಂಚಿ ಅಂತ, ಅಥವಾ ಹಣದ ಸಂಚಿ ಅಂತ. ಈ ಸಂಚಿ ಅನ್ನೋದು ಪುಟ್ಟ ಚೀಲ ಏನಿದೆ ಅದಕ್ಕಿರುವಂಥ ಶಬ್ದ ತುಂಬ ಸರಿಯಾಗಿ ಹೊಂದ್ತದೆ. ನಾವು ಕುರುಡು ಕುರುಡಾಗಿ ಅನುವಾದ ಮಾಡೋದು ಬೇಡ. ಈಗ ವ್ಯಾನಿಟಿ ಬ್ಯಾಗ್ ಅಂತಿದೆ, ಅದಕ್ಕೆ ಜಂಬದ ಚೀಲ ಅಂತ ಹೇಳೋದು ಕನ್ನಡದಲ್ಲಿ. ಅದು ಯಾಕೆ ಬಂತು ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಯಾಕೆ ಪೂರ್ತಿ ಅವರ ನಕಲು ಯಾಕೆ ಆಗ್ಬೇಕು, ನಾವು ಆಂಗ್ಲರ ನಕಲು ನಾವು ಆಗ್ಬೇಕಾಗಿಲ್ಲ ಅಂತ. ವ್ಯಾನಿಟಿ ಬ್ಯಾಗ್ ಅಂತ ಹೇಳಿ ಹಾಗೆ ಕನ್ನಡದಲ್ಲಿ ಜಂಬದ ಚೀಲ ಅಂತ ಹೇಳ್ಬೇಕಾಗಿಲ್ಲ. ನಮ್ಮದೇ ಶಬ್ದಗಳನ್ನ ನಾವು ಮೊದಲು ಹುಡ್ಕೋಣ ಅಂತ. ಇದು ಸರಿಯಾದ ಶಬ್ದ, ನಮ್ಮದೇ ಶಬ್ದ ಸಂಚಿ ಎನ್ನುವಂಥದ್ದು. ಅದನ್ನು ಬಳಸಿ. ಅದು ನಿಮ್ಮ ಅಪ್ಪಜ್ಜಂದರು ಎಲ್ಲಿದ್ರು, ಪಿತೃಲೋಕದಲ್ಲೋ ಸ್ವರ್ಗಲೋಕದಲ್ಲೋ ಎಲ್ಲಿದ್ರು ಅವರಿಗೆ ಸಮಾಧಾನ ಆಗ್ತದೆ ಅಂತ. ಓ, ಸಂಚಿ ಶಬ್ದ ಬಳಸ್ತಾ ಇದ್ದಾನ ಅಂತ ಅವರಿಗೆ ತಮ್ಮ ನೆನಪೇ ಆಗ್ತದೆ ನಿಮ್ಮನ್ನು ನೋಡಿ ಅಂತ. ಈಗ ನಿಮ್ಮನ್ನು ನೋಡಿದ್ರೆ ಅವರಿಗೆ ಯಾರೋ ಬೇರೆಯವರಾಗೆ ಕಾಣ್ತದೆ ಅಂತ. ಹಾಗಾಗಿ ಆ ಶಬ್ದವನ್ನು ಬಳಸಿ. ಇನ್ನೂ ಶಬ್ದಗಳಿದೆ ಬೇರೆ. ಅದಕ್ಕೆ ಥೈಲಿ ಅಂತ ಒಂದು ಶಬ್ದ ಇದೆ, ಥೈಲಿ ಅಂತ. ಅದು ಇದೇ ರೀತಿಯ ಅರ್ಥವನ್ನು ಕೊಡುವಂಥ ಶಬ್ದ ಅಂತ, ಥೈಲಿ ಅಂತ. ಆ ಶಬ್ದವನ್ನು ಕೂಡ ಬಳಸೋಕೆ ಸಾಧ್ಯ ಇದೆ. ಹಳೆ ಶಬ್ದವೇ, ಹೊಸ ಸೃಷ್ಟಿಯಲ್ಲ ಅಂತ. ಹಾಗೆ ಕೈಚೀಲ ಅಂತ, ಚೀಲ ಅಂತ ಬಂತು ಇಲ್ಲಿಂದ ಒಂದು ಸಣ್ಣ ಕೈ ಸೇರಿಸಿ, ಯಾಕೆಂದ್ರೆ ಚೀಲ ಅಂದ್ರೆ ಸ್ವಲ್ಪ ದೊಡ್ಡದು, ಕೈ ಚೀಲ ಅಂದರೆ ಚಿಕ್ಕದು ಅಂತ. ಹಾಗಾಗಿ ಕೈ ಚೀಲ ಶಬ್ದವನ್ನು ಬಳಸ್ಬೋದು. ಈ ಕೈ ಅನ್ನೋದು ಕೆಲವು ಸತಿ ಚಿಕ್ಕದು ಅನ್ನೋದಕ್ಕೆ, ಕೈಲಿ ಇಟ್ಕೊಂಡು ಹೋಗಿ ಬರುವಂಥದ್ದು ಅನ್ನೋದಕ್ಕೆ ಕೈ ಅನ್ನೋದನ್ನು ಬಳಸೋದು ಉಂಟು ಅಂತ. ಹಾಗಾಗಿ ಹಾಗೆ ನೀವು ಅದನ್ನು ಕೈ ಚೀಲ ಅಂತಲೂ ಬಳಸ್ಬೋದು. ಸಂಸ್ಕೃತದಲ್ಲಿ ಕೋಶ ಅಂತ ಹೇಳ್ತಾರೆ ಅದಕ್ಕೆ. ತುಂಬಿಡ್ಲಿಕ್ಕೆ ಬರುವಂಥ ಅಂಥದ್ದು ಚೀಲದಂಥದ್ದು ಏನಿದೆ ಅದನ್ನು ಸ್ಯೂತ ಅಂತಲೂ ಹೇಳ್ತಾರೆ, ಕೋಶ ಅಂತಲೂ ಹೇಳ್ತಾರೆ ಸಂಸ್ಕೃತದಲ್ಲಿ. ಈ ಶಬ್ದಗಳು ಸಂಸ್ಕೃತದ್ದು, ಸ್ಯೂತ, ಸ್ಯೂತ ಮತ್ತು ಕೋಶ ಅಂತ. ಇದೆರಡು ಕೋಶ ಅಂತ ಆ ಶಬ್ದ ಯಾಕೆ ಹೇಳಿದ್ವು ಅಂದರೆ, ಈ ದುಡ್ಡಿಡ್ಲಿಕ್ಕೆ ಆ ಶಬ್ದ ಹೆಚ್ಚು ಹತ್ರ, ಕೋಶ ಎನ್ನುವಂಥದ್ದು ಹಣ ಅಥವಾ ಬೆಲೆ ಬಾಳುವಂಥ ಸಾಮಾನುಗಳನ್ನ ಇಡ್ಲಿಕ್ಕೆ ಶಬ್ದ ಅದು ಅಂತ, ಕೋಶ ಅಂತ. ಹಾಗಾಗಿ ನೀವು ರಾಜರಾಗದಿದ್ರೂ ಪರವಾಗಿಲ್ಲ, ಕೋಶ ನಿಮ್ಮ ಬಳಿ ಇರ್ತದೆ ಅಂತ, ಚಿಕ್ಕ ಕೋಶ ಅಂತ ನಿಮಗೆ ಸಲ್ಲುವಂಥದ್ದು ಅಂತ. ಇನ್ನು ಮಂಗಳೂರು ಮಂಡಲದ ಸರ್ವಸೇವೆ ನಡೀತಾ ಇರ್ತಕ್ಕಂಥದ್ದು. ದಕ್ಷಿಣ ಕನ್ನಡದಲ್ಲಿ ಹಿಂದೆ ಯಾವ ಶಬ್ದ ಬಳಸ್ತಾ ಇದ್ರು ಇದಕ್ಕೆ ಅಂತ ಯೋಚನೆ ಮಾಡಿದ್ರೆ, ಹಳೆಯ ಜನಗಳು ಒಂದು ಶಬ್ದ ಬಳಸ್ತಾ ಇದ್ರು ಇದಕ್ಕೆ, ಪೊದಿ ಪೊದಿ ಅಂತ ಒಂದು ಶಬ್ದವನ್ನ ಹಳೆಯ ಜನಗಳು ಬಳಸ್ತಾ ಇದ್ರು ಅಂತ ಕೇಳಿದ್ದೇವೆ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಆದರೆ ಅಲ್ಲಿಂದ ಸಂಗ್ರಹ ಮಾಡಿರುವಂಥದ್ದು ನಮ್ಮ ಪೊದಿ ಪೊದಿ ಅನ್ನೋ ಶಬ್ದವನ್ನ ಹಿಂದಿನ ಜನಗಳು ಬಳಸ್ತಾ ಇದ್ರು ಅಂತ. ಅಂಥ ಶಬ್ದಗಳನ್ನು ಬಳಸಬೇಕು ಅಂತ. ನಮ್ಮಲ್ಲಿಯೇ ನಮ್ಮ ಪ್ರಾಚೀನರು ಬಳಸ್ತಾ ಇದ್ದಂದ್ರೆ ಆ ಶಬ್ದವನ್ನು ಬಿಡಬಾರ್ದು, ಆ ಶಬ್ದವನ್ನು ನಾವು ಪುನಃ ಬಳಕೆ ಮಾಡಲಿಕ್ಕೆ ಆರಂಭ ಮಾಡಬೇಕು. ಹೀಗೆ ಇದು ಯಾವುದಾದ್ರೂ ಆಗ್ಬೋದು. ಒಂದು ಶಬ್ದಕ್ಕೆ 5 ಶಬ್ದ ಕೊಟ್ಟಿದೆ, 5 ಶಬ್ದ ಯಾವ್ದಾದ್ರು ಒಂದು ಬಳಸಿ, ಅಲ್ಲಿ ಮತ್ತೆ ಪರ್ಸ್ ಅಂತ ಹೇಳಬೇಡಿ ಅಂತ, ಅದು ಬಿಡಿ ಅದನ್ನ ಅಂತ. ನೀವು ಬೇಕಾದ್ರೆ ದುಡ್ಡು ಇಟ್ಕೊಳ್ಳಿಯಪ್ಪ, ತೊಂದರೆ ಇಲ್ಲ, ದುಡ್ಡಿನ ಚೀಲನ ಇಟ್ಕೊಳ್ಳಿ, ಪರ್ಸ್ ಅಂತ ಹೇಳಬೇಡಿ ಅದಕ್ಕೆ ಅಂತ. ಅದ್ರ ಬದಲು ಸಂಚಿ ಅಂತ ಹೇಳಿ ಅಂತ, ಏನು ತೊಂದರೆ ಇಲ್ಲ ಅಂತ. ಮೊದಲಾದ್ರೆ ಅದು ತಾಂಬೂರದ ಸಂಚಿಯೋ ಅಂದರೆ ವೀಳ್ಯದೆಲೆ ಸಂಚಿಯೋ ಹಣದ ಸಂಚಿಯೋ ಅಂತ ಅನುಮಾನ ಬರ್ತಾ ಇತ್ತು. ಈಗ ಏನು ಸಂಶಯ ಇಲ್ಲ, ಯಾಕೆಂದ್ರೆ ವೀಳ್ಯದೆಲೆ ಸಂಚಿ ಇಲ್ಲ ಈಗ ಯಾರ ಬಳಿಯಲ್ಲೂ. ಎಲ್ಲಿ ಕೆಲವೇ ಕೆಲವರಲ್ಲಿ ಇರ್ಬೋದಷ್ಟೇ ಹೊರತು ತುಂಬ ಕಡಿಮೆ, ಅಪರೂಪದಲ್ಲಿ ಆ ಸಂಚಿ ಇಲ್ಲ. ಹಾಗಾಗಿ ಇದಕ್ಕೆ ನಾವು ಧಾರಾಳ ಬಳಸ್ಬೋದು ನೇರವಾಗಿ. ಆ ಶಬ್ದವನ್ನು ನಾವು ಬಳಸೋಣ, ತನ್ಮೂಲಕವಾಗಿ ನಾವು ನಾವಾಗೋಣ ಅಂತ. ನಾವು ಸದ್ಯ ಯಾರೂ ಆಗ್ಬಿಟ್ಟಿದ್ದೇವೆ, ನಾವು ನಾವಾಗೋಣ, ಮತ್ತೆ ನಮ್ಮತನಕ್ಕೆ ಮರಳೋಣ. ಈ ಸಂದೇಶ ಈ ಚಾತುರ್ಮಾಸ್ಯದ್ದು, ಈ ಇಡೀ ಚಾತುರ್ಮಾಸ್ಯ ಅದನ್ನೇ ಎಲ್ಲರಿಗೂ ಆ ಪ್ರೇರಣೆಯನ್ನು ಕೊಡ್ತಾ ಇರುವಂಥದ್ದು ಅಂತ. ನಾವು ನಾವಾಗಬೇಕು, ನಮ್ಮತನದೊಂದಿಗೆ ನಾವು ಬಾಳಬೇಕು. ನಾವು ಅಂಧಾನುಕರಣೆ ಮಾಡ್ತಾ ನಾವು ಬ್ರಿಟಿಷರಂತೆಯೋ ಅಮೆರಿಕನರಂತೆಯೋ ಇರಬಾರ್ದು, ನಮ್ಮ ತನದೊಂದಿಗೆ ಬಾಳಬೇಕು. ಎಲ್ಲ ಸಮಾಜಗಳಿಗೂ ಅನ್ವಯ ಇದು, ಅದು ಒಂದು ಸಮಾಜಕ್ಕೆ ಅಂತಲ್ಲ, ಪ್ರತಿಯೊಂದು ಸಮಾಜವೂ ಕೂಡ ತನ್ನ ತನದೊಂದಿಗೆ ಬಾಳಬೇಕು. ಆ ಭಾಷೆ, ಆ ಉಡುಗೆ ತೊಡುಗೆ, ಆ ಊಟ ತಿಂಡಿ, ಆ ವ್ಯವಹಾರಗಳು, ಆ ಹಬ್ಬ ಹರಿದಿನಗಳು, ಆ ಕುಲದೇವರು, ಕುಲಗುರುಗಳು, ಕುಲಪುರೋಹಿತರು, ಅದೆಲ್ಲವೂ ಕೂಡ ಹಾಗೆ ಹಾಗೆ ಇರಬೇಕು, ಇಟ್ಕೊಳ್ಬೇಕು ನಾವು ಅದನ್ನು ಅಂತ. ಅಂಥ ಬದುಕು, ಸಹಜ ಬದುಕು ನಮ್ಮದಾಗಲಿ ಎಂಬುದಾಗಿ ಆಶಿಸ್ತಾ ಇಂದಿಲ್ಲಿ ಸಮಾವೇಶಗೊಂಡಂಥ ಎಲ್ಲರನ್ನು, ಮಂಗಳೂರು ಮಂಡಲದ ಸಮಸ್ತರನ್ನು ಮತ್ತು ಮಂಗಳೂರು ಮಂಡಲದ ಆಚೆಯಿಂದ ಬೇರೆ ಬೇರೆ ಪ್ರದೇಶದಿಂದ ಬಂದಿರತಕ್ಕಂಥ ಎಲ್ಲ ಶಿಷ್ಯರನ್ನ, ಭಕ್ತರನ್ನ ಈ ಸಮಯದಲ್ಲಿ ಆಶೀರ್ವದಿಸ್ತೇವೆ. ನಿಮಗೆಲ್ಲ ರಾಮದೇವರ ರಕ್ಷಾ ಕವಚ ಸದಾ ಕಾಲವೂ ಇರಲಿ. ನಿಮ್ಮ ಬಾಯಲ್ಲಿ, ಹೃದಯದಲ್ಲಿ, ನಿಮ್ಮ ಜೀವನದಲ್ಲಿ, ಅದು ಬಟ್ಟೆ ಬರೆ ಇರ್ಬೋದು, ಊಟ ತಿಂಡಿ ಇರ್ಬೋದು, ಮಾತುಕತೆ ಇರ್ಬೋದು, ಸರ್ವತ್ರ ಸ್ವಂತಿಕೆ, ನಮ್ಮತನ ಅದು ಇರುವಂತೆ ಆಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya Sri Sri Raghaveshwara Bharati Swami Maharaj key.